ಈ ಥರದ ಅರಾಜಕತೆ ಮತ್ತು ಸರ್ವಾಧಿಕಾರ ಏನಿದೆ, ಅವ್ರು ಹೇಗೆ ಉಳ್ಕೊಳ್ತಾರೆ ಅಂದರೆ ನಮ್ಮೆಲ್ಲರ ಭಯನೇ ಅವರ ಬಲ. ಭಾರತ ದೇಶ ಒಂದು ಕೊಳ ಆದರೆ ಇದನ್ನ ಕಾಡ್ತಾ ಇರೋದು ಒಂದು ಬ್ರಹ್ಮ ರಾಕ್ಷಸ. ಅವನು ಕೊಳದ ಒಳಗಡೆ ಇದ್ದಾನೆ. ನೀವು bjp ನ ಸೋಲ್ಸಿದ್ರೆ ಮುಗಿಯಲ್ಲ, ಬೇರು ಸಹಿತ ಕೀಳಬೇಕು. ದೊಣ್ಣೆ ಹಿಡ್ಕೊಂಡು ನೂರು ವರ್ಷ ಓಡಾಡ್ತಾ ಇದ್ದಾರಲ್ಲ, ಪತ್ರಿಕೆ, ಮಾಧ್ಯಮ, ಕಲಾವಿದ, ಜನ ನಿರಂತರವಾದ ವಿರೋಧ ಪಕ್ಷವಾಗಿರಬೇಕು. ನನ್ನ ಪ್ರಕಾರ ರಾಜಕಾರಣ ಮಾಡಬೇಕಾದವರು ನಾವು ಜನ, ಗೆದ್ದವರು ಕೆಲಸ ಮಾಡಬೇಕಷ್ಟೆ. ರವೀಶ್ ಕುಮಾರ್ ಅಂತಹ ಒಬ್ಬ ವ್ಯಕ್ತಿ, ಜುಬೈರ್ ಅಂತ ಒಬ್ಬ ವ್ಯಕ್ತಿ, ಇವತ್ತೊಬ್ಬ ವರದರಾಜನ್ ಅಂತ ಒಬ್ಬ ವ್ಯಕ್ತಿ, ಯಾವಾಗ ಈ ದೇಶದಲ್ಲಿ ಬಹಳ ಮುಖ್ಯವಾದ ಮಾಧ್ಯಮದ ಬಲ ಗೊತ್ತಿದ್ದು ಒಂದು ಎರಡು ದಶಕಗಳಿಂದ ಯಾವ ಸರ್ಕಾರಗಳು ಅದನ್ನು ಕೊಂಡ್ಕೊಳ್ತಿದೆಯೋ ಅದರ ವಿರುದ್ಧ ಹೋರಾಡುತ್ತಿರುವಂತಹ ಅದ್ಭುತವಾದ ಪತ್ರಿಕೆಯವರು ಇವರೆಲ್ಲ. ವರದರಾಜನವರು ಬಹಳ ಒಳ್ಳೆ ಮಾತು ಹೇಳಿದ್ರು, ನಾನು ವೈರ್ ಪತ್ರಿಕೆ ನಡೆಸ್ತಾ ಇದ್ದೀನಿ, ಆದರೆ ನಾನು ಯಾಕೆ ವಾರ್ತಾ ಭಾರತಿ ಅಂತ ಇನ್ನೊಂದು ಪತ್ರಿಕೆಗೆ ಸಪೋರ್ಟ್ ಮಾಡಕ್ಕೆ ಬರ್ತೀನಿ, ನಿಮ್ಗೇನು ಕಾಂಪಿಟೇಷನ್ ಇದೆಯಾ ಅಂತ. ಅವ್ರು ಭಾಳ ಒಳ್ಳೆ ಮಾತಾಡೋದು, ಇದು ಕಾಂಪಿಟೇಷನ್ ಅಲ್ಲ. ಯಾಕಂದರೆ ಪ್ರವಾಹದಲ್ಲಿ ಕೊಚ್ಚಿ ಹೋಗೋದಕ್ಕೆ ಯಾರು ಬೇಕಾದ್ರೂ ಪ್ರವಾಹದಲ್ಲಿ ಕೊಚ್ಚಿ ಹೋಗ್ಬೋದು, ಸತ್ತು ಮೀನು ಕೂಡ ಪ್ರವಾಹದಲ್ಲಿ ಕೊಚ್ಚಿ ಹೋಗುತ್ತೆ ಅಲ್ವಾ? ಆದರೆ ಅದರ ಎದುರು ಈಜೋದಕ್ಕೆ ಜೀವ ಇರೋ ಮೀನುಗಳು ಬೇಕು. ಆ ಥರದ ಜೀವ ಇರೋ ಮೀನುಗಳು ವಯರ್ ಇರ್ಬೋದು, ಜುಬೇರ್ ಇರ್ಬೋದು, ರವೀಶ್ ಕುಮಾರ್ ಇರ್ಬೋದು, ಈ ದಿನ ಇರ್ಬೋದು, ಇವತ್ತು ವಾರ್ತಾ ಭಾರತಿ ಇರ್ಬೋದು, ಅಥವಾ ನನ್ನಂಥವ್ರು ಇರ್ಬೋದು. ಬಹಳ ಮುಖ್ಯ ಇದು. ಯಾಕಂದರೆ ಹೇಳ್ತಾರೆ ಈ ಜೀವನ ಅನ್ನೋದು ಒಂಥರ ಸೈಕಲ್ ಓಡಿಸೋ ಹಾಗೆ ಬ್ಯಾಲೆನ್ಸ್ನಲ್ಲಿರಬೇಕು ಅಂತ. ಬ್ಯಾಲೆನ್ಸ್ನಲ್ಲಿರ್ಬೇಕಾದ್ರೆ ನಿಧಾನವಾದರೂ ಓಡಿಸ್ತಿರ್ಬೇಕು, ಅಂದರೆ ನಿರಂತರವಾಗಿ ಪ್ರಶ್ನೆ ಕೇಳ್ತಾ ಇರಬೇಕು, ನಾವು ಬದುಕಿದೀವಿ ಅಂತ ಹೇಳ್ತಾ ಇರಬೇಕು. ಯಾಕಂದರೆ ಈ ಥರದ ಅರಾಜಕತೆ ಮತ್ತು ಸರ್ವಾಧಿಕಾರ ಏನಿದೆ, ಅವ್ರು ಹೇಗೆ ಉಳ್ಕೊಳ್ತಾರೆ ಅಂದರೆ ನಮ್ಮೆಲ್ಲರ ಭಯನೇ ಅವ್ರ ಬಲ. ನಾವು ಹೆದರ್ದಿದ್ರೆ ಅವ್ರು ಹೆದರ್ತಾರೆ. ಅವರ ಹೆದರಿಕೆಯ ಕ್ಷಣಗಳೇ ಇವತ್ತು ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ನಮ್ಮ ಎಲೆಕ್ಷನ್ ಆಯೋಗ ಇರ್ಬೋದು, ಅಥವಾ ನಮ್ಮ ಕೋರ್ಟ್ಗಳಿರ್ಬೋದು, ಅಥವಾ ಪತ್ರಿಕೆಗಳಿರೋದನ್ನ ಕೊಂಡ್ಕೊಳ್ಳೋದು, ಕೊಂಡ್ಕೊಂಡು ಕೈ ತಿರ್ಚೋದು, ಕತ್ತು ಹಿಸ್ಕೋದು, ಸದ್ದುಗಳನ್ನು ಅಡಗಿಸೋದು, ತಮ್ಮ ಬೆಳೆಕಾಳು ಬೇಯಿಸ್ಕೊಳ್ಳೋದು. ಮೊನ್ನೆ ನಾನು ಉಮರ್ ಖಾಲಿದ್ ಮತ್ತು ಗೆಳೆಯರು ಇನ್ನೂ ಜೈಲಿನಲ್ಲಿರೋದ್ರ ಬಗ್ಗೆ ಹೋಗಿ ಮಾತಾಡ್ತಾ ಇದ್ದೆ. ಅಲ್ಲೆಲ್ಲರೂ ಮಾತಾಡ್ತಾ ಇದ್ರು, ಅಲ್ಲ ಈ ದೇಶದಲ್ಲಿ ಕೋರ್ಟ್ಗಳು ಸರಿಯಾಗಿ ಮಾತಾಡ್ತಾ ಇಲ್ಲ, ಇನ್ನೂ ಬೇಲ್ ಸಿಗ್ತಾ ಇಲ್ಲ, ಅವ್ರಿಗೆ ಮನಸ್ಸಾಕ್ಷಿ ಇಲ್ವಾ, ಜನಕ್ಕೆ ಮನಸ್ಸಾಕ್ಷಿ ಇಲ್ವಾ ಅಂತ. ಇಲ್ಲ ಮನಸ್ಸಾಕ್ಷಿ. ಒಂದು ಕಾಲದಲ್ಲಿ ಭಾರತದಲ್ಲಿ ನಮಗೆ ಸ್ವತಂತ್ರ ಬಂದ ನಂತರ ಪೊಲೀಸ್ ಸ್ಟೇಷನ್ ಅಂದ್ರೆ ನಾವು ಹೆದರ್ತಿದ್ವಿ. ಯಾಕಂದ್ರೆ ಎಲ್ಲಾ ರಾಜಕೀಯ ಪಕ್ಷಗಳು ಗೂಂಡಾಗಳನ್ನು ಬೆಳೆಸಿ ಪೊಲೀಸ್ ಡಿಪಾರ್ಟ್ಮೆಂಟ್ನ ಒಂದು ಅವ್ರ ಕೈಗಿಟ್ಕೊಂಡು ಸಾಮಾನ್ಯ ಜನ ಕೂಡ ಪೊಲೀಸ್ ಸ್ಟೇಷನ್ ಹೋಗಿ ಹೆದರ್ತಿದ್ರು. ಆದ್ರೆ ಯಾರೇ ನಮ್ಮ ಮೇಲೆ ಅನ್ಯಾಯ ಎಸಗಿದ್ರು ನಾವು ಕೋರ್ಟ್ನಲ್ಲಿ ನೋಡ್ಕೊಳ್ತೀವಿ ಅಂತ ಹೇಳ್ತಿದ್ವಿ. ಯಾಕಂದ್ರೆ ಒಂದು ನಂಬಿಕೆ ಇತ್ತು, ಒಂದು ಹೋಪ್ ಇತ್ತು ಕೋರ್ಟ್ ಅಂದ್ರೆ. ಇವತ್ತದಿಲ್ಲ, ಇವತ್ತಿಲ್ಲ. ಕೋರ್ಟ್ನಲ್ಲಿ ನೋಡ್ಕೊಳಕ್ ಆಗಲ್ಲ ನೀವು, ಯಾಕಂದ್ರೆ ಅವರೇ ಬಂದು ಕೂತಿದ್ದಾರೆ. ಇದೆಲ್ಲದರ ಹಿಂದೆ ಒಂದು ತಿಳ್ಕೊಳ್ತಾ ಇದ್ರೆ ನೀವು bjp ಯನ್ನ ಮಹಾಪ್ರಭು ನರೇಂದ್ರ modi ಜೊತೆ ಜಗಳಾಡ್ತಾ ಇದ್ದೀರಿ. ಒಂದೇ ಒಂದು ಪಂಚತಂತ್ರದ ಕಥೆ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಭಾರತ ದೇಶ ಒಂದು ಕೊಳ ಆದರೆ ಇದನ್ನ ಕಾಡ್ತಾ ಇರೋದು ಒಂದು ಬ್ರಹ್ಮ ರಾಕ್ಷಸ. ಅವನು ಕೊಳದ ಒಳಗಡೆ ಇದ್ದಾನೆ. ಕೊಳದ ಮೇಲೆ ಒಂದು ಕಮಲ ಅರಳಿದೆ, bjp. ನೀವು ಈ ಕಮಲದ ಜೊತೆ ಫೈಟ್ ಮಾಡ್ತಾ ಇದ್ದೀವಿ, ನೀವು ಫೈಟ್ ಮಾಡ್ಬೇಕಾಗೋದು ಈ ಕಮಲದ ಜೊತೆ ಅಲ್ಲ.
ಅದರ ಬೇರಿನ ಶಕ್ತಿ ಆಳದಲ್ಲಿರೋ RSS ಜೊತೆ. ಯಾಕೆಂದರೆ ನಾನು ದೇವನೂರು ಮಹಾದೇವ್ ಜೊತೆ ಮಾತಾಡ್ತಾ ಇದ್ದೆ. ಪ್ರಪಂಚದಲ್ಲಿ ಹಿಟ್ಲರ್ ಇರ್ಬೋದು, ಮುಸೋಲಿನಿ ಇರ್ಬೋದು, ಎಲ್ಲ ಸರ್ವಾಧಿಕಾರಿಗಳು ಒಂದು ರಾಜಕೀಯ ಪಕ್ಷವಾಗಿದ್ದರು, ಜನ ಸೋಲಿಸ್ಬೋದಿತ್ತು. ಇಲ್ಲಿ RSS ರಾಜಕೀಯ ಪಕ್ಷ ಅಲ್ಲ. ನೀವು bjp ನ ಸೋಲಿಸಿದ್ರೆ ಮುಗಿಯಲ್ಲ, ಬೇರು ಸಹಿತ ಕೀಳಬೇಕು. ದೊಣ್ಣೆ ಹಿಡ್ಕೊಂಡು ನೂರು ವರ್ಷ ಓಡಾಡ್ತಾ ಇದ್ದಾರಲ್ಲ, ಅವರು ಬೆಳಗ್ಗೆ ಚಡ್ಡಿಯಿಂದ ಪ್ಯಾಂಟ್ ಅಷ್ಟೇ ಬೆಳವಣಿಗೆ ಅವ್ರದ್ದು, ಇನ್ನೇನಾಗಿಲ್ಲ. ನಾವು ಯೋಚನೆ ಮಾಡಬೇಕು ಈ ಥರದ ಆತಂಕಗಳ ಬಗ್ಗೆ. ಎಷ್ಟು ವ್ಯಾಪಕ ಜನ ಮನಗಳಲ್ಲಿ ಎಂತಹ ಒಂದು ವಿಷವನ್ನು ತುಂಬಿಬಿಟ್ಟಿದ್ದಾರೆ ಅಂತ. ಮೊನ್ನೆ ನಮ್ಮ ನಿರ್ದಿಗಂತದ ನಾಟಕೋತ್ಸವದಲ್ಲಿ ಮಕ್ಕಳು ನಾಟಕ ಮಾಡ್ತಾ ಇದ್ರು. ವೈದೇಹಿಯವರ ಒಂದು ಕತೆ ಇಟ್ಕೊಂಡು ಅವ್ರು ನಾಟಕ ಮಾಡಿದ್ರು. ಆ ಕತೆನಲ್ಲಿ ಅಂದ್ರೆ ಈ ಗೆದ್ದಲು ಹುಳ ಇದೆಯಲ್ಲ, ಗೆದ್ದಲು ಹುಳ, ಆ ಗೆದ್ದಲು ಹುಳುಗಳು ಏ ಇಲ್ಲಿ ತುಂಬಾ ಹುತ್ತದ ಹಬ್ಬ ಆಗತ್ತೆ, ಮೇಲೆಲ್ಲ ಹಾಲಿನ ಮಳೆ ಬರ್ದ್ಬಿಡುತ್ತೆ, ನಾವು ಹೆಂಗಾರು ಬದುಕೊಂಡು ಹೊರಗಡೆ ಹೋಗ್ಬೇಕು ಅಂತ ಗೆದ್ದಲು ಹುಳುಗಳೆಲ್ಲ ಹೊರಗಡೆ ಬಂದ್ಬಿಡುತ್ತವೆ. ಹೊರಗಡೆ ಬಂದ ತಕ್ಷಣ ಊಟ ಸಿಗಲ್ಲ ಅದಕ್ಕೆ. ಯಾಕಂದ್ರೆ ಮನುಷ್ಯ ಎಲ್ಲವನ್ನೂ ವಿಷಪೂರಿತ ಮಾಡ್ಬಿಟ್ಟಿದೆ. ಯಾವ ಹೊಲಕ್ಕೆ ಹೋದ್ರೂ ವಿಷ ಇದೆ, ಎಲ್ಲಿ ನೋಡಿದ್ರು ಪ್ಲಾಸ್ಟಿಕ್ ಇದೆ, ಏನ್ ಮಾಡಬೇಕು ಅಂತ ಗೊತ್ತಾಗಲ್ಲ. ಆಮೇಲೆ ಒಂದು ಸೀನಿಯರ್ ಗೆದ್ದಲು ಹುಳ ಹೇಳುತ್ತೆ, ನೋಡಿ ಮನುಷ್ಯ ವಿಷ ಹಾಕದೇ ಇರೋದು ಪುಸ್ತಕಗಳಿಗೆ ಮಾತ್ರ, ಜ್ಞಾನಕ್ಕೆ ಮಾತ್ರ, ಸತ್ಯಕ್ಕೆ ಮಾತ್ರ. ನೀವು ಹೋಗಿ ಆ ಪುಸ್ತಕ ತಿಂದು ಬದುಕೇಳಿ ಅಂತ. ಆ ಗೆದ್ದಲು ಹುಳುಗಳು ಹೋಗುತ್ತವೆ, ಒಂದು ಸಂಗ್ರಹಾಲಯಕ್ಕೆ ಹೋಗಿ ಪುಸ್ತಕ ತಿನ್ನಕ್ಕೆ ಶುರು ಮಾಡುತ್ತೆ. ಮತ್ತು ಅವ್ರಿಗೊಂದು ಎಚ್ಚರಿಕೆ ಇರುತ್ತೆ, ನೀವು ಜಾಸ್ತಿ ತಿಂದರೆ ಆ ಪಾತ್ರೆಗಳಾಗ್ಬಿಡ್ತೀರಿ. ಅದರಲ್ಲಿ ರಾಮಾಯಣದೊಂದು ಕತೆ ಹೇಳಿದ್ರು. ಇವತ್ತು ಹಿಂದಿ ಹೇರಿಕೆ, ಈ modi ಅಮಿತ್ ಶಾ ಅವರು ಇಲ್ಲಿಗೆ ಬರ್ತಾ ಇದ್ದಾರಲ್ಲ ನಮ್ಮ Dakshina kannadaಕ್ಕೆ, ಆ ಮಕ್ಕಳೊಂದು ಪಾತ್ರಗಳು ಮಾಡಿದ್ರು. ಆ ಗೆದ್ದಲುಗಳು ರಾಮಾಯಣ ಅಂತ ತಿಂದುಬಿಟ್ಟು ರಾಮ ಲಕ್ಷ್ಮಣ ಸೀತೆ ರಾವಣ ಶೂರ್ಪನಖಿ ಆಗ್ಬಿಡುತ್ತೆ. ಸೊ ರಾಮ ಲಕ್ಷ್ಮಣ ಸೀತೆ ಗೂಗಲ್ ಮ್ಯಾಪ್ ಇಟ್ಕೊಂಡು ಸೌತ್ ಇಂಡಿಯಾಗೆ ಬರ್ತಾರೆ. ಹೊಟ್ಟೆ ಹಸಿತಾ ಇದೆ. ಲಕ್ಷ್ಮಣ ಹೇಳ್ತಾನೆ, ಅಣ್ಣ ಇಲ್ಲೊಂದು ಕಾಡಿದೆ ಅಂತಾನೆ. ಅದು ಕಾಡಲ್ಲ ರೀ, ಅದು ರಾವಣನ ತೋಟ ಅಂತ. ಅಲ್ಲಿ ಹಣ್ಣು ತಿನ್ನಕ್ಕೆ ಕತ್ಕೊಂಡು ತಿನ್ನಕ್ಕೆ ಶುರು ಮಾಡ್ತಾರೆ ಅವರು. ಶೂರ್ಪನಖಿ ಕೋಪ ಬರುತ್ತೆ. ರಾವಣ ಹೇಳಿದ್ರೆ, ಬಾಬಾ ಹಸ್ತು ಬಂದಿದ್ದಾರೆ ನಮ್ಮ ದೇಶಕ್ಕೆ, ನಮ್ಮ ಕಡೆಗೆ, ತಿನ್ನಿ. ತಿಂದಾದ್ಮೇಲೆ ಏನಪ್ಪ ನೀವು ಎಲ್ಲಿ? ನಾರ್ತು, ಹಾಂ ನಾವು ಸೌತು. ಏನು ವಿಷಯ? ಅಲ್ಲ ನೀವು ಬಿಲ್ ಕಟ್ಬೇಕಲ್ಲ. ಅಲ್ಲ ದುಡ್ಡಿಲ್ಲ. ಅಲ್ಲಪ್ಪ ಜಿ ಎಸ್ ಟಿ ಕಮ್ಮಿ ಮಾಡ್ತೀವಿ, ಡಿಸ್ಕೌಂಟ್ ಕೊಡ್ತೀವಿ. ಇಲ್ಲ ಸರ್. ಸೊ ನೀವು ಡಿಸ್ಕೌಂಟ್ ಕೊಟ್ಟರು ದುಡ್ಡಿಲ್ಲ ಅಂದಮೇಲೆ ನೀವು ಟೂರಿಸ್ಟ್ಗಳಲ್ಲ, ಬದುಕಕ್ಕೆ ಬಂದಿರೋರು. ಅದ್ರದ್ದೊಂದು ಕೆಲಸ ಮಾಡಿ, ನೀವು ತಂದ ಹಣ್ಣುಗಳ ಬೀಜಗಳನ್ನು ಬಿತ್ತಿ ಮರ ಬೆಳೆಸ್ಬಿಟ್ಟು ಹೋಗಿ ಅಂತ. ನಾವು ದಕ್ಷಿಣ ಭಾರತದವ್ರು ಹಂಗೆ ಹೇಳ್ಬೇಕಾಗಿದೆ ಇವತ್ತು. ಇವರು ಹಿಂದಿ ಹೇರಿಕೆ ಇರ್ಬೋದು, ಡಿಲಿಮಿಟೇಷನ್ ಇರ್ಬೋದು, ಇವರು ಎಲೆಕ್ಷನ್ಗಳನ್ನ ಹಿಡ್ಕೊಂಡು ಮಾಡೋದು. ಯಾಕಂದರೆ ಅವರು ನಿಧಾನವಾಗಿ ಇಲ್ಲಿ ಒಳಬರ್ಬೇಕು. ಇವತ್ತು ಭಾರತ ದೇಶದಲ್ಲಿ ಇಂತಹ ಒಂದು ದಬ್ಬಾಳಿಕೆಯನ್ನು ಎದುರಿಸೋದೇ ನಮ್ಮ ದಕ್ಷಿಣ ಭಾರತ. ಅದು ಕೇರಳ ಇರ್ಬೋದು, karnataka ಇರ್ಬೋದು, ತಮಿಳುನಾಡು ಇರ್ಬೋದು, ಆಂಧ್ರ ಪ್ರದೇಶ. ಆಂಧ್ರ ಪ್ರದೇಶ ಬಿಡಿ, ಮೂರು ಪಕ್ಷಗಳ ಹಿಂದೆ ಇವರೇ ಇದ್ದಾರೆ. ಆದರೆ ನಾವು ಈ ಥರದ ವೇದಿಕೆಗಳೇನಿದೆ, ಇದರ ಮೂಲಕ ನಾವು ಮನಗಾಣಬೇಕಾಗಿರೋದು ರಾಕ್ಷಸ ಯಾರು, ಆ ರಾಕ್ಷಸನ ಬಗ್ಗೆ ಹೇಳ್ತಿರುವಂತಹ ವಾರ್ತಾ ಭಾರತಿ ಅಂತ ಪತ್ರಿಕೆಗಳು ಯಾವುದು, ಹೇಗೆ ವಿಷವನ್ನು ಹರಡೋದನ್ನು ನಿಲ್ಲಿಸಬೇಕು ನಾವು, ಈ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಹೋಗೋಣ. ಲಂಕೇಶರು ಪತ್ರಿಕೆ ಆರಂಭಿಸಿದಾಗ ನಾನು ಅವ್ರ ಜೊತೆ ಇದ್ದೆ. ಅಂದರೆ ಆಗ ಆರಂಭಿಸಿದ್ರು, ನಾವು ತುಂಬ ಯೌವನದಲ್ಲಿ ಲಂಕೇಶ್ ಜೊತೆ ಕೂತಿರ್ತಿದ್ವಿ. ಅವ್ರದ್ದು ಮತ್ತು ತೇಜಸ್ವಿಯ ಪತ್ರ ವ್ಯವಹಾರನೇ ಚೆನ್ನಾಗಿರೋದು. ಅಂದರೆ ಪತ್ರಿಕೆ ನಡೆಸೋದು ಕಷ್ಟ ಆಗ್ತದೆ, ಒಂದು ನೂರೈವತ್ತು ರೂಪಾಯಿ ಕೊಡ್ತೀನಿ ಒಂದು ಅಂಕಣ ಬರೀ. ಆಗ ಮೇಷ್ಟ್ರು ಒಂದು ಮಾತು ಹೇಳಿದ್ರು, ಪತ್ರಿಕೆ ಹೇಗಿರಬೇಕು, ಒಬ್ಬ ಕಲಾವಿದ ಹೇಗಿರಬೇಕು, ಒಬ್ಬ ಪ್ರಜೆ ಹೇಗಿರಬೇಕು? ಪತ್ರಿಕೆ, ಮಾಧ್ಯಮ, ಕಲಾವಿದ, ಜನ ನಿರಂತರವಾದ ವಿರೋಧ ಪಕ್ಷವಾಗಿರಬೇಕು. ಯಾವ ಸರ್ಕಾರದ ಕೃಪಕಟಾಕ್ಷಕ್ಕೆ, ಆಳುವ ಪಕ್ಷದ ಕೃಪಕಟಾಕ್ಷಕ್ಕಿಲ್ಲದೆ ಜನರ ದನಿಯಾಗಿ ವಿರೋಧ ಪಕ್ಷ, ನಿರಂತರವಾದ ವಿರೋಧ ಪಕ್ಷವಾಗಿರ್ತೀವೋ ಆಗ ಅವರು ಧೈರ್ಯದಿಂದ ಕೆಲಸ ಮಾಡ್ತಾರೆ, ಹೆದರಿಕೆಯಿಂದ ಕೆಲಸ ಮಾಡ್ತಾರೆ. ಜನರಿಗೆ ಇವತ್ತಿನ ಭಾರತದಲ್ಲಿ ರಾಜಕಾರಣ ಮಾಡಬೇಕಾದವರು ಯಾರು ಅಂತ ಹೇಳೋದು. ನನ್ನ ಪ್ರಕಾರ ರಾಜಕಾರಣ ಮಾಡಬೇಕಾದವರು ನಾವು ಜನ, ಗೆದ್ದವರು ಕೆಲಸ ಮಾಡಬೇಕಷ್ಟೆ ಅಲ್ವಾ? ನಮ್ಮ ಪ್ರತಿನಿಧಿಗಳವರು, ನಾವು ಗೆಲ್ಲಿಸೋದು. ಗೆದ್ದ ಮೇಲೆ ನಮ್ಮ ಟ್ಯಾಕ್ಸು ನಮ್ಮ ದೇಶ, ನೀವು ಕೆಲಸ ಮಾಡಬೇಕಷ್ಟೆ. ಸೇವೆ ಮಾಡೋದಕ್ಕೆ ಭಿಕ್ಷೆ ಕೊಡಕ್ಕೆ ಬಂದಿಲ್ಲ ನೀವು. ಐದು ವರ್ಷಕ್ಕೊಂದ್ಸಲ ಓಟ್ ಕೇಳಕ್ಕೆ ಬರೋರು ನೀವು, ನಾವಲ್ಲ. ನೀವು ಐದು ವರ್ಷಕ್ಕೊಂದ್ಸಲ, ನಾವು ನಿರಂತರ ಇಲ್ಲಿ ನಮ್ಮ ದೇಶ ಇದು. ಇನ್ನು ಮೇಲೆ ಪ್ರಜೆಗಳು ರಾಜಕಾರಣ ಮಾಡಬೇಕು, ರಾಜಕಾರಣಿಗಳು ಕೆಲಸ ಮಾಡಬೇಕು. ಚೇಂಜ್ ಮಾಡಬೇಡಿ, ರಾಜಕಾರಣಿಗಳು ರಾಜಕಾರಣ ಮಾಡ್ತಾರೆ, ಜನರು ಕೆಲಸ ಮಾಡ್ತಾರೆ ಅಂತ. ಈ ಧ್ವನಿಯನ್ನು, ಈ ಆಶಯವನ್ನು, ಈ ಸತ್ಯವನ್ನ ಕಲ್ಯಾಣ karnataka, ಹೈದರಾಬಾದ್ karnataka, ಹುಬ್ಬಳ್ಳಿ karnataka ದ ಒಂದು ಭಾಗ ಅಂತ ಅನಿಸಿಲ್ಲ. ಬೆಂಗಳೂರು ಕೇಂದ್ರಿತ, Dakshina kannada ಕೇಂದ್ರಿತವಾಗಿದೆ ದೇಶ. ಉತ್ತರ karnataka ವು ನಮ್ಮ ಕಲ್ಯಾಣ karnataka ವು karnataka ದ ಒಂದು ಭಾಗ. ಬಹಳಷ್ಟು ಒತ್ತಡಗಳಿವೆ, ಸಾಕಷ್ಟು ಡೆವಲಪ್ಮೆಂಟ್ಗಳಾಗಿಲ್ಲ. ಕಲ್ಯಾಣ karnataka ದ ಆವೃತ್ತಿ ಆಗೋದಷ್ಟೇ ಅಲ್ಲ ನಮ್ಮ ವಾರ್ತಾ ಭಾರತಿ, ಕಲ್ಯಾಣ karnataka ದ ಧ್ವನಿಯಾಗಿ ಸರ್ಕಾರಗಳನ್ನು, ಕೇಂದ್ರ ಸರ್ಕಾರಗಳನ್ನು ಗಳಿಂದ ಕೆಲಸ ಮಾಡಿಸುವ ಒಂದು ದೊಡ್ಡ ಶಕ್ತಿ ಆಗಲಿ.